ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ತುಳಸಿ ಪೂಜೆ ಎಲ್ಲ ಬೆಳಗಿನ ಪೂಜೆ ಆಗಿದೆ. ಇವಾಗ ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಮನ್ಯಾಗ ತರಕಾರಿ ಇಲ್ದಾಗ ಅವಾಗ ನಾವೇನು ಮಾಡಬೇಕಪ್ಪ ಅಂದರೆ, ಮನೇಲಿ ಕಡಲೆಬೇಳೆ ಇರುತ್ತಲ್ಲ, ಕಡಲೆಬೇಳೆ ನೆನೆ ಇಟ್ಟಾದರೂ ಮಾಡ್ಬೋದು. ಸೊ ಒಂದು ಸ್ವಲ್ಪ ನಾನು ಒಂದೇ ಒಂದು ವಿಷಲ್ ಹಾಕಿದ್ದೀನಿ ಇದಕ್ಕೆ, ಅಂದರೆ ಒಂದು ಸೀಟಿ ಹೊಡ್ಕೊಂಡಿದ್ದೀನಿ. ಹಂಗೂ ಮಾಡ್ಕೊಬೋದು ನೋಡಿರಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಕಟ್ ಮಾಡಿಟ್ಟಿದ್ದೀನಿ. ತರಕಾರಿ ಏನೂ ಇಲ್ಲ ಅಂದರೆ ಈ ಥರ ಮಾಡ್ಕೊಬೋದು, ಈರುಳ್ಳಿ ಟೊಮೊಟೊ ಹಾಕಿ ಚೆನ್ನಾಗಿರುತ್ತೆ. ಇವಾಗ 2 ದಿನ ರೊಟ್ಟಿ ಮಾಡಿಲ್ಲ, ಯಜಮಾನ್ರಿಗೆ ಒಂಥರ ಆಗ್ತಾಯಿದೆ ಅವ್ರಿಗೆ. ಸೊ ಅದಕ್ಕೆ ಉಪ್ಪು ಹಾಕಿ ನಾನು ರೊಟ್ಟಿ ಥರ ಮಾಡ್ಕೊತೀನಿ, ಯಾಕಂದರೆ ಅವ್ರಿಗೆ ರೊಟ್ಟಿ ಇಲ್ಲಾಂದರೆ ನಡೆಯಲ್ಲ, ಮಾಡಲೇಬೇಕಲ್ರಿ. ಅದಕ್ಕೆ ಒಂಚೂರು ಉಪ್ಪು ಅರಿಶಿಣ ಹಾಕ್ಬಿಟ್ಟು ಮಾಡ್ತೀನಿ. ಅದಕ್ಕೆ ಕಡಲೆಬೇಳೆ ಪಲ್ಯ ಮಾಡ್ತಾಯಿದ್ದೀನಿ, ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಅವರು ಟಿಫನ್ ಬಾಕ್ಸ್ ತೊಗೊಂಡೋಗ್ತಾರೆ, ನಾನು ಟಿಫನ್ ಬಾಕ್ಸ್ ತೊಗೊಂಡೋಗ್ತೀನಿ. ಪಲ್ಯನೂ ಆಯ್ತು ನೋಡಿರಿ, ಈ ಥರ ಆದರೆ ಸಾಕು. ಜಾಸ್ತಿ ಮೆತ್ತಗೂ ಇಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ. ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆ ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಮತ್ತು ಈ ಕಡೆ ಪುಳಿಯೋಗರೆ ಮಾಡಿದ್ದೀನಿ ನೋಡಿರಿ. ಪುಳಿಯೋಗರೆ ಇದು ಪುಳಿಯೋಗರೆ ಉಣ್ಣಕ್ಕೆ ಕಟ್ಕೊಂಡು ಹೋಗೋಕ್ಕೆ. ಇದು ಕೂಡ ಅಷ್ಟೇ, ರೊಟ್ಟಿ ಜೊತೆಗೆ. ರೊಟ್ಟಿ ಮಾಡಬಾರ್ದು ಆ್ಯಕ್ಚುಲಿ, ದೀಪ ಹಾಕಿರ್ತಾರೆ ಮನೆಯಲ್ಲಿ. ಸೊ ನಾವು ಉಪ್ಪು ಹಾಕಿ ಮಾಡ್ತೀನಿ, ಯಾಕಂದರೆ ಬೇಕೇ ಅಲ್ರಿ. ಸರಿ, ಓಕೆ ಫ್ರೆಂಡ್, ಟೈಮ್ ಆಗಿದೆ, ಬೇಗ ರೊಟ್ಟಿ ಮಾಡಿ ಸಿಗ್ತೀನಿ ಮತ್ತೆ. 8:20ಕ್ಕೆ ಹೊಂಟಿರಿ ನೋಡಿರಿ. 8:30 ಅಷ್ಟಿಗೆ ಊಟ ಆಯಿತು, ಅಡುಗೆ ಆಯಿತು, ಪೂಜೆ ಆಯಿತು, ಕೆಲಸಕ್ಕೂ ಹೊಂಟೀರಿ ನೋಡಿರಿ. 8:30ಗೆ ಇನ್ನೂ 5 ನಿಮಿಷ ಕಮ್ಮಿ ಇದೆ, ಹೊಂಟಿದ್ರಿ. ರಾಯರೇ ಕಾಪಾಡಪ್ಪ ನಮ್ಮಪ್ಪ. ಹೋಗಿ ಬರ್ತೀನಿ ರೀ, ಸಾಯಂಕಾಲ ಸಿಗ್ತೀನಿ ಮತ್ತೆ ನಿಮಗೆ. ಇಂದ ಬರುವಾಗ ಬೆಣ್ಣೆ ತೊಗೊಂಬಂದಿದ್ದೀನಿ ನೋಡಿರಿ, ಬೆಣ್ಣೆ ತೊಗೊಂಬಂದಿದ್ದೀನಿ ತುಪ್ಪ ಕಾಸೋಕ್ಕೆ. ಯಾಕಂದ್ರೆ ಇವಾಗ ಹಬ್ಬಗಳಿದಾವಲ್ರಿ, ಸ್ವೀಟ್ ಏನಾದರೂ ಮಾಡೋಣ ಅಂತ ನೀರಲ್ಲಿ ಹಾಕಿಡ್ತೀನಿ. ಆಮೇಲೆ ಸ್ವಲ್ಪ ತರಕಾರಿ ತೊಗೊಂಬಂದಿದ್ದೀನಿ. ಎಲ್ಲಿಟ್ಟೆ? ಓ, ಅಲ್ಲೇ ಇಟ್ಟಿದ್ದೀನಿ, ಆಚೆನೆ ತರಕಾರಿ ತಂದಿದ್ದೀನಿ. ಇಲ್ಲಿ ನೋಡಿ, ಇಷ್ಟು ಪಾತ್ರೆ ತೊಳಿಬೇಕು. ಅಲ್ಲಿ ಟೀ ಇಟ್ಟಿದ್ದೀನಿ. ಬೇಗ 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 ಎಲ್ಲ ಕೆಲಸ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಫ್ರೆಂಡ್, ಬೆಣ್ಣೆ ತೊಗೊಂಬಂದಿದ್ನೆಲ್ಲ, ತುಪ್ಪ ಕಾಸ್ತಾ ಇದ್ದೀನಿ, ತುಪ್ಪ ಕಾಸ್ತಾ ಇದ್ದೀನಿ. ಆಮೇಲೆ ಅಂತೂ ಇಲ್ಲಿ ನೋಡ್ರಿ, ಮತ್ತೆ ಇದೆ ಇಷ್ಟೇ ಮಾಡಿರೋದು, ಭಾಳ ಏನಿಲ್ಲ. ಇದು ಬೆಳಗ್ಗೆ ಕಡಲೆ ಬೇಳೆ ಅದೇ ಪಲ್ಯ ಮಾಡಿದ್ನ, ಒಂದೆರಡಿತ್ತು, ಅವರು ಏನೋ ತಿನ್ನಬೇಕು ಅಂತ ಇದ್ರು. ಸೊ ಇವಾಗ ಇರೋದೇ ಈಗ ಬಕ್ರಿ ಕೂಡ ಐತೆ, ರೊಟ್ಟಿಗೂ ಐತೆ ನೋಡ್ರಿ. ನಿನ್ನೆ ರಾಗಿ ರೊಟ್ಟಿ ಒಂದು ಉಳಿದಿತ್ತು, ಅದು ಕೂಡ ಐತೆ, ಬಕ್ರಿ ಐತೆ ನೋಡ್ರಿ, ಬಕ್ರಿ ಐತೆ. ಆಮೇಲೆ ಸಾಂಬಾರು ಮಾಡಿದ್ದೀನಿ. ಆಮೇಲೆ ಇಲ್ಲಿ ನೋಡ್ರಿ, ಇನ್ನೂ ಐತೆ ನೋಡ್ರಿ, ಬೆಳಗ್ಗೆ ಮಾಡಿದನ್ನ. ಸೊ ಅದಕ್ಕೋಸ್ಕರ ಇವಾಗ ಇಷ್ಟೇ ಸಾಕು ಅಂತ ಅವರು ಏನು ಹೇಳಿದ್ರು, ಬಜ್ಜಿ ಮಾಡಂದ್ರು. ನಾನು ಬಜ್ಜಿ ಮಾಡಲ್ಲ ಅಂದೆ, ಯಾಕಂದರೆ ಸುಮ್ಮನೆ ಎಣ್ಣೆ ಐಟಮು. ಇದು ಕೂಡ ಎಣ್ಣೆ ಹಿಡ್ದಿಲ್ಲ ನೋಡ್ರಿ, ಎಣ್ಣೆ ಹಿಡ್ದಿಲ್ಲ, ಏನಿಲ್ಲ. ಇಷ್ಟೇ ನಾನು ಮಾಡಿರೋದು, ಎಷ್ಟು ನೋಡಿ, ಇಷ್ಟೇ ಮಾಡಿರೋದು ಫ್ರೆಂಡ್.
ಕಡಲೆಬೇಳೆ ಅದು ಏನು ಅನ್ಕೊತೀರೋ ಶಾಂಡಿಗೆ ನಾನು. ಬರ್ರಿ, ಹೋಗಿ ಊಟ ಮಾಡೋಣ. ನೋಡಿರಿ, ನಾವು ಏನೋ ಒಂದು ಕಳ್ಕೊಂಬಿಟ್ಟಿದ್ರಿ. ತುಂಬ ಅಂದರೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಎಲ್ಲ ಮನೇನೆ ಎಲ್ಲ ಕ್ಲೀನ್ ಮಾಡೋದು ಸಿಗಲಿಲ್ಲ. ಸಖತ್ ಬೇಜಾರಾಗ್ತಾಯಿದೆ. ಬೇಜಾರಾಗಿ ಏನೂ ಕೆಲಸ ಮಾಡೋಕ್ಕೆ ಆಗಲಿಲ್ಲ ನಮಗೆ.